ನಮ್ಮ ಸಂಡೂರಿನ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ, ನಮ್ಮ ಸಂಡೂರಿನ ವಿಜಯ ವೃತ್ತದಲ್ಲಿ ರಕ್ತದಾನ ಶಿಬಿರ ಇಟ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಕೇಳೋಣ, ಅವ್ರನ್ನ ಅನಿಸಿಕೆ ತಿಳ್ಕೊಳ್ಳೋಣ.
ಸರ್ ನಮಸ್ತೆ, ನಾನು ನಿರಂಜನ್ ಅಂತೇಳಿ. ನೋಡ್ರಿ, ಪ್ರತಿಯೊಬ್ರು ರಕ್ತದಾನ ಮಾಡೋದು ಒಳ್ಳೇದು. ಈಗ ಸೊಂಡ್ರಲ್ಲಿ ರಕ್ತದಾನ ಬಳಗ ಅಂತೇಳಿ ನಮ್ಮ SRP Basavaraj ಅವರು, ದೌಲತ್ಪುರ ಅವ್ರು ಸ್ಟಾರ್ಟ್ ಮಾಡಿದ್ರು. ಅದು ಮಾಮೂಲಾಗಿತ್ತು. ನಾವು ಬರ್ತಾ ಬರ್ತಾ ನಾವು ಕಂಟಿ SRP Basavaraj ಅವರು, ಹೀಗೆ ನಮ್ಮ ಶಶಿ ಅವರು, ನಮ್ಮ ಅರುಣ್ ಅವರು, ಪ್ರತಿಯೊಬ್ರು ಸೇರಿ ಒಂದು ದೊಡ್ಡದಾಗಿ ರಕ್ತದಾನ ಮಾಡ್ಬೇಕಂತೇಳಿ ಮಾಡಿದ್ವಿ. ನಾವು ಸೊಂಡ್ರಲ್ಲಿ ಒಂದು ಬ್ಲಡ್ ಕ್ಯಾಂಪ್ ಮಾಡ್ಬೇಕಂತೇಳಿ ಮಾಡ್ಕೊಂಡ್ವಿ. ಕನ್ನಡ ಕ್ರಾಂತಿ ದಳ ಹಾಗೂ ನಮ್ಗೆಲ್ಲ ಸಹ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳಿಂದ ಇವತ್ತು ನಮ್ಗೆ ಒಳ್ಳೆ ಒಂದು ಇದಾಯ್ತು. ನಾನು 3 ತಿಂಗಳಿಗೆ 5 ತಿಂಗಳಿಗೆ ಮಾಡ್ತಾ ಇದ್ದೀನಿ. ನಾನೀಗ 70,000 ರಕ್ತದಾನ ಮಾಡೀನಿ. ಈ ಸಲ ಮಾಡಿದ್ರೆ 71 ಟೈಮ್ ನಂದು ರಕ್ತದಾನ ಮಾಡಿದ್ರೆ. ಆದ್ರೆ ಹೆಣ್ಣು ಗಂಡು ಭೇದವಿಲ್ಲದೆ ರಕ್ತದಾನ ಮಾಡ್ಬೇಕು. ಕೆಲವರು ಇದು ಮಾಡ್ಕೊಂತಾರೆ, ಏ ರಕ್ತ ಕೊಡ್ಬೇಕೋ ಬೇಡ ಅಂತ. ಅದಕ್ಕೆ ಏನು ತಪ್ಪು ತಿಳ್ಕೊಬೇಡಿ, ಪ್ರತಿಯೊಬ್ರು ರಕ್ತದಾನ ಮಾಡ್ರಿ. ಅತಿ ಶೀಘ್ರದಲ್ಲೇ ನಾವು ಸೊಂಡ್ರಲ್ಲಿ ಒಂದು ಬ್ಲಡ್ ಕ್ಯಾಂಪ್ ಇದೇ ಮಾಡಿದ್ರೆ ಅನ್ಕೊಂಡ್ವಿ, ನಾವು ಟ್ರಸ್ಟ್ ಮಾಡೋಣ ಅನ್ಕೊಂಡ್ವಿ ಬ್ಲಡ್. ಖಂಡಿತ ಅದೊಂದು ಹಾಗೆ ಆಗುತ್ತೆ. ಧನ್ಯವಾದಗಳು.
ಸಂಡೂರಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಶಿವಕಂಠ ಭಂಡಾರಿ ಅಂತ. ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹಾಗೂ ರಕ್ತದಾನಿ ಬಳಗದ ಒಬ್ಬ ಪ್ರತಿನಿಧಿ. ನಾವು ಪ್ರತಿ ವರ್ಷ ಅಪ್ಪು ಸರ್ ಅವರ ಬರ್ತ್ಡೇ ಇರ್ಬೋದು, ಸ್ಮರಣೆ ಇರ್ಬೋದು, ಪ್ರತಿ ವರ್ಷ ರಕ್ತದಾನ ಶಿಬಿರ ಮಾಡ್ಕೊಂತ ಬರ್ತಾ ಇದೀವಿ. ನಾವು ಇವಾಗ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಮಾಡೋಣ ಅಂತ ಅಂದಾಗ ನಮ್ಮ ನಿರಂಜನರ್ ಇರ್ಬೋದು, ಆಮೇಲೆ ನಮ್ಮ ಅರುಣರ್ ಇರ್ಬೋದು, ಆಮೇಲೆ ಕನ್ನಡ ಕ್ರಾಂತಿ ದಳದ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ನಮ್ಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ದಯಮಾಡಿ ಈ ಮೂಲಕ ನಾನು ಏನ್ ಹೇಳಿ ಇಷ್ಟಪಡ್ತೀನಿ ಅಂದ್ರೆ, ದಯಮಾಡಿ ರಕ್ತದಾನ ಮಾಡಿ. ರಕ್ತದಾನ ಮಾಡೋದ್ರಿಂದ ಬಹಳಷ್ಟು ಬೆನಿಫಿಟ್ಸ್ ಇದಾವೆ. ಯಾಕಂದ್ರೆ ಒಬ್ಬ ಮಹಿಳೆ ಆಗಿರೋ, ಪುರುಷ ಆಗಿರ್ಬೋದು, ಪುರುಷ ಬಂದ್ಬಿಟ್ಟು 3 ತಿಂಗಳಿಗೊಮ್ಮೆ, ಮಹಿಳೆ ಬಂದ್ಬಿಟ್ಟು 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ಬೋದು. ರಕ್ತದಾನ ಮಾಡೋದ್ರಿಂದ ಬಹಳಷ್ಟು ಬೆನಿಫಿಟ್ ಇದೆ. 80% ಏನು ಹೃದಯ ರೋಗ ಏನ್ ಬರುತ್ತಲ್ಲ ಅದನ್ನ ನಾವು ತಡೆಗಟ್ಟಬಹುದು. ಹಾಗಾಗಿನೇ ನಮ್ಮ ಸೊಂಡ್ರಲ್ಲಿ ಅದೊಂದು ಇನ್ನೊಂದು ನಾನು ಈ ಮೂಲಕ ನಿಮ್ಮ ಮಾಧ್ಯಮ ಮೂಲಕ ನಾನೊಂದು ಕೇಳಕ್ ಇಷ್ಟಪಡ್ತೀನಿ. ನಮ್ಮ ಸೊಂಡ್ರಲ್ಲಿ ಒಂದು ಬ್ಲಡ್ ಒಂದು ಕೇಂದ್ರ ಇಲ್ಲ, ಬ್ಲಡ್ ಬ್ಯಾಂಕ್ ಇಲ್ಲ, ಬ್ಲಡ್ ಸ್ಟೋರೇಜ್ ಇಲ್ಲ. ದಯಮಾಡಿ ಮಾನ್ಯ ಶಾಸಕರಿಗೆ, ಮಾನ್ಯ ಅಖಂಡ ಸಂಸದರಿಗೆ ಈ ಮೂಲಕ ವಿನಂತಿ ಮಾಡ್ಕೊಡ್ತೀನಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ದಯಮಾಡಿ ಒಂದು ಬ್ಲಡ್ ಸ್ಟೋರೇಜ್ ಮಾಡಿ. ಯಾಕಂದ್ರೆ ಇಲ್ಲಿ ಅಪಘಾತಗಳು ಬಹಳಷ್ಟು ಆಗ್ತಾ ಇದಾವೆ. ಆ ಅಪಘಾತ ಆದಾಗೆ ನಮ್ಮ ರಕ್ತದಾನಿ ಬಳಗದಿಂದ ಆಲ್ಮೋಸ್ಟ್ ಬಹಳಷ್ಟು ನಾವು ಪ್ರತಿ ಬಾರಿಯೂ ನಾವು ಇದ್ ಮಾಡ್ತೀವಿ. ಪ್ರತಿ ಬಾರಿ ಹೊಸಪೇಟೆಗೆ, ಬಳ್ಳಾರಿಗೆ ಹೋಗ್ತಾ ಇದೀವಿ. ಆದಾಗ ನಾವು ಇದ್ ಮಾಡ್ತಾ ಇದೀವಿ. ದಯಮಾಡಿ ನಮ್ಮ ಗ್ರೂಪ್ ಇಂದಾನೆ ಆಲ್ಮೋಸ್ಟ್ ಅರೇಂಜ್ ಮಾಡ್ತಾ ಇದೀವಿ. ನಾವು ಆಲ್ಮೋಸ್ಟ್ 12-13 ವರ್ಷದಿಂದ ಒಂದು ಸಂಡೂರು ರಕ್ತದಾನಿ ಬಳಗ ಅಂತಿದೆ ಒಂದು ಗ್ರೂಪ್. ಆ ಗ್ರೂಪ್ ನಿಮಗೆ ತೋರಿಸ್ತೇನೆ. ಆ ಗ್ರೂಪ್ ಅಲ್ಲಿ ಆಲ್ಮೋಸ್ಟ್ 600 ರಿಂದ 700 ಜನ ಇದ್ದಾರೆ. ಪ್ರತಿಯೊಂದು ಬಾರಿ ಸ್ಪಂದನೆ ಮಾಡ್ತಾರೆ, ಒಳ್ಳೆ ಚೆನ್ನಾಗಿದೆ. ದಯಮಾಡಿ ರಕ್ತದಾನ ಮಾಡಿ, ಇನ್ನೊಬ್ಬರಿಗೆ ಪ್ರೇರೇಪಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.